ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇತ್ತೀಚೆಗೆ ಹಸುಗಳು ತುಂಬಾ ಹೀಟಿಗೆ ಬರ್ತಾ ಇಲ್ಲ. ಎಲ್ಲ ಹಸುಗಳಲ್ಲಿ ಹೀಟ್ ಸಮಸ್ಯೆ ಐತೆ. ಆದಷ್ಟು ಜನ ತುಂಬ ಕಮೆಂಟ್ಸ್ಗಳನ್ನ ಮಾಡ್ತಾ ಇದ್ದಾರೆ, ಅಣ್ಣ ಹಸುಗಳು ಹೀಟಿಗೆ ಬರ್ತಾ ಇಲ್ಲ, ಅಣ್ಣ ಸೆಮೆನ್ ನಿಲ್ತಾ ಇಲ್ಲ, ಅದಕ್ಕೋಸ್ಕರ ನಾವು ಏನು ಮಾಡ್ಬೋದು, ಹಸು ಪ್ರಾಬ್ಲಮ್ಮ ಇಲ್ಲ ನಾವು ಏನಾದರೂ ಪ್ರಾಬ್ಲಮ್ ಮಾಡ್ತಾ ಇದ್ದೀವ ಅನ್ನೋದನ್ನ ತುಂಬ ಜನ ಕಮೆಂಟ್ಸ್ ಮಾಡಿ, ತುಂಬ ಜನ ಕಾಲ್ಸ್ ಮಾಡಿ ಕೇಳ್ತಿದ್ರು. ಅದರಿಂದ ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ತೀನಿ. ನಾನು ಬೇರೆಯವ್ರ ಬಗ್ಗೆ ಹೇಳ್ಕೊಳ್ಳಲ್ಲ, ಯಾಕಂದರೆ ನನ್ನ ಫಾರ್ಮಲ್ಲಿ ನಡೀತಿರೋ ಘಟನೆನ ನಿಮಗೆ ತಿಳಿಸ್ತಾ ಇರೋದು. ಕೆಲವೊಂದು ಹಸುಗಳಲ್ಲಿ ಹೀಟಿಗೆ ಬರಲ್ಲ. ಈಗ ನನ್ನ ಹಸುಗಳಲ್ಲೇ ಕೆಲವೊಂದು ಹಸುಗಳು ಹೀಟಿಗೆ ಬಂದಿತ್ತಿಲ್ಲ. ಹಸುಗಳಲ್ಲಿ ಪ್ರಾಬ್ಲಮ್ಮ ಇಲ್ಲ ನಾವು ಏನಾದರೂ ವ್ಯತ್ಯಾಸ ಮಾಡ್ತಿದ್ದೀವ ಅನ್ನೋದನ್ನ ಫಸ್ಟು ತಿಳ್ಕೊಬೇಕು. ಯಾಕಂದರೆ ನಾನು ಕೂಡ ಹಸುದು ಪ್ರಾಬ್ಲಮ್ಮು, ಹಸುದಲ್ಲೇನೋ ಹೀಟಿಗೆ ಬರ್ತಾ ಇಲ್ಲ, ಈ ಹಸು ಸರಿ ಇಲ್ಲ ಅಂತ ನಾನು ಕೂಡ ಆ ಥರನೇ ತಿಳ್ಕೊಂಡಿದ್ದೆ. ಆವಾಗ ನಾನು ಒಂದೊಂದು ಸ್ವಲ್ಪ ಮಾಹಿತಿಗಳನ್ನ ತಿಳ್ಕೊಂಡು, ಒಂದು ಹಸುವಿಂದ ತಿಳ್ಕೊಂಡು ಅದನ್ನು ಫಾಲೋ ಮಾಡಿದೆ. ಈಗ ನನ್ನ ಹಸುಗಳಲ್ಲಿ ಸಮಯಕ್ಕೆ ತಕ್ಕಂತೆ ಹೀಟಿಗೆ ಬರ್ತವೆ, ಸೆಮೆನ್ನು ಕೂಡ ತುಂಬ ಈಸಿಯಾಗಿ ನಿಲ್ತೈತೆ. ನಾವು ಏನು ಹಸುಗಳಲ್ಲಿ ತಪ್ಪು ಮಾಡ್ತಾಯಿದ್ದೀವಿ ಅಂದರೆ, ಹಸುಗಳಿಗೆ ಏನೆಲ್ಲ ಪೋಷಣೆಗಳನ್ನ ಕೊಡಬೇಕು ಅದನ್ನು ಸರಿಯಾಗಿ ಕೊಡಲ್ಲ, ಮತ್ತು ಏನೆಲ್ಲ ಆಹಾರನ ನಾವು ಕೊಡಬೇಕು ಅದನ್ನು ಕೂಡ ಸರಿಯಾಗಿ ಕೊಡಲ್ಲ. ಯಾಕಂದರೆ ನಾವು ಹಸುಗಳಿಗೆ ಸರಿಯಾಗಿ ನೋಡ್ಕೋತಾ ಇಲ್ಲ. ಮುಖ್ಯವಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹಸುಗಳಲ್ಲಿ ಶಕ್ತಿ ಇದ್ರೇ ಏನೆಲ್ಲ ನಾವು ಆಹಾರ ಕೊಡ್ತೀವಿ, ಏನೆಲ್ಲ ನಾವು ಫುಡ್ನ ಕೊಡ್ತೀವಿ, ಅದರಲ್ಲಿ ಸರಿಯಾಗಿ ಪೋಷಣೆಗಳನ್ನ ಸಿಗ್ಲಿಲ್ಲ ಅಂದರೆ ನಾವಾಗಲಿ ಪ್ರಾಣಿಗಳಾಗಲಿ ಅದರಲ್ಲಿ ಶಕ್ತಿ ಏನೂ ಸಿಗಲ್ಲ. ಶಕ್ತಿ ಇಲ್ಲ ಅಂದರೆ ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ನಾವು ಏನು ಭಾರ ಎತ್ತಕ್ಕೂ ಆಗಲ್ಲ. ಅದರಿಂದ ಹಸುಗಳಿಗೂ ಕೂಡ ಏನೆಲ್ಲ ನಾವು ಕೊಡಬೇಕು ಅದನ್ನು ಕೊಡಲಿಲ್ಲ, ಏನೆಲ್ಲ ಪೋಷಣೆಗಳನ್ನ ಕೊಡಬೇಕು ಅದನ್ನು ನಾವು ಸರಿಯಾಗಿ ಕೊಟ್ಟಿಲ್ಲ ಅಂದರೆ ಹಸುದಲ್ಲೂ ಕೂಡ ಶಕ್ತಿ ಇರಲ್ಲ, ಅದರಿಂದ ಸೆಮೆನ್ ನಿಲ್ಲಲ್ಲ ಮತ್ತು ಹೀಟ್ಗೂ ಕೂಡ ಬರಲ್ಲ. ಈಗ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗ ನಾವು ಸರಿಯಾಗಿ ಪೋಷಣೆಗಳನ್ನ ಕೊಟ್ಟಿರಲ್ಲ, ಅದಕ್ಕೆ ಹೀಟಿಗೆ ಬರಲ್ಲ. 100% ಇದೇ ಸತ್ಯ. ನಾವು ಹಸುಗಳಿಗೆ ಎಷ್ಟು ಆಹಾರ ಕೊಡಬೇಕು ಅಷ್ಟು ಆಹಾರ ನಾವು ಕೊಟ್ಟಿರಲ್ಲ, ಮತ್ತು ಏನೆಲ್ಲ ನಾವು ಪೋಷಣೆಗಳನ್ನ ಮಿನರಲ್ಸ್ಗಳನ್ನ ಕೊಡಬೇಕು ಅದನ್ನು ಕೂಡ ನಾವು ಕೊಟ್ಟಿರಲ್ಲ. ಅದರಿಂದನೂ ಕೂಡ ಹಸುಗಳು ಹೀಟಿಗೆ ಬಂದಿರಲ್ಲ. ಎಷ್ಟು ಪ್ರಮಾಣ ನಾವು ನೀರು ಕೊಡಬೇಕು ಅಷ್ಟು ಪ್ರಮಾಣ ನೀರು ಕೊಟ್ಟಿರಲ್ಲ, ಅದರಿಂದನೂ ಕೂಡ ಹಸುಗಳು ಹೀಟಿಗೆ ಬಂದಿರಲ್ಲ. ಮುಖ್ಯವಾಗಿ ಹಸುಗಳಿಗೆ ಸಾಕೋರದ್ದು ತಪ್ಪು, ಅದರಿಂದ ಹಸುಗಳು ಹೀಟಿಗೆ ಬಂದಿರಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ನನ್ನ ಅನುಭವದ ಮಾತು, ನಿಮ್ದು ಏನೈತೆ ನನಗೆ ಗೊತ್ತಿಲ್ಲ, ಬಟ್ ನನ್ನ ಅನುಭವದ ಮಾತು ನಿಮ್ಗಳಿಗೆ ನಾನು ತಿಳಿಸ್ತಾ ಇರೋದು. ಹಸುಗಳಿಗೆ ಸಮಯಕ್ಕೆ ತಕ್ಕಂತೆ ಒಳ್ಳೆ ಫೀಡ್ಸ್ನ ಕೊಡಬೇಕು. ಒಳ್ಳೆ ಫೀಡ್ಸ್ ಅಂದರೆ ನಾನು ಕೊಡೋ ಫೀಡ್ಸ್ ಅಂದರೆ ಡೈರಿ ಫೀಡ್ಸೇ ನಾನು ಕೊಡೋದು. ಡೈರಿ ಫೀಡ್ಸು ತುಂಬ ಬೆಟ್ರು, ಚೆನ್ನಾಗೈತೆ. ಡೈರಿ ಫೀಡ್ಸ್ನೇ ನಾವು ಕಂಟಿನ್ಯೂ ಮಾಡ್ಕೋಬೋದು. ಇಲ್ಲ ಕಾರ್ಗಿಲ್ ಫೀಡ್ಸ್ನು ನಾವು ಕೊಡ್ಬೋದು. ಕಾರ್ಗಿಲ್ ಫೀಡ್ಸಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಐತೆ, ಬೇಡ.
ಡೈರಿ ಫೀಡ್ಸ್ನೇ ಕಂಟಿನ್ಯೂ ಮಾಡಿ. ಡೈರಿದು nandini feeds ಬರುತ್ತೆ ನೋಡಿ, ಅದನ್ನೇ ಸಮಯಕ್ಕೆ ತಕ್ಕಂತೆ ಮತ್ತು ಸರಿಯಾಗಿ ಕೆಜಿ ಒಂದು 10 ಲೀಟ್ರ್ ಕೊಡ್ತಾರೋ ಹಸುಗೆ ನಾವು 3 kg ಫೀಡ್ಸ್ನ ಕೊಡಬೇಕು. ಅಂದರೆ 3 ಲೀಟ್ರ್ ಕೊಡ್ತಾರೋ ಹಸುಗೆ ನಾವು 1 kg ಫೀಡ್ಸ್ನ ಕೊಡಬೇಕು, 1 kg ಕರೆಕ್ಟಾಗಿ, ಸರಿನಾ? ಅದ್ರ ಲೆಕ್ಕಾಚಾರದಿಂದ ನಿಮ್ಮ ಹಸುಗಳು ಎಷ್ಟು ಲೀಟ್ರು ಹಾಲು ಕೊಡ್ತಾ ಇದ್ದಾವೆ ಅದ್ರ ಮೇಲೆ ನೀವು ಕ್ಯಾಲ್ಕುಲೇಷನ್ನ ಮಾಡಿಕೊಂಡು ಒಳ್ಳೆ ಡೈರಿ ಫೀಡ್ಸ್ನ ಕೊಡೋಕ್ಕೆ ಪ್ರಯತ್ನ ಮಾಡಿ. ಮತ್ತು ಕಡ್ಡಾಯವಾಗಿ ಮಿನಿರಲ್ಸ್ನ ಕೊಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮಿನಿರಲ್ಸಲ್ಲಿ vitamin D, vitamin C, vitamin E ಎಲ್ಲ ಕ್ಯಾಲ್ಶಿಯಂ ಅಂಶ ಎಲ್ಲನೂ ಕೂಡ ಐತೆ. ಅದರಿಂದ ನಾವು ಡೈರಿ ಫೀಡ್ಸ್ ಕೊಡ್ತೀವಿ ನೋಡಿ, ಅದ್ರ ಜೊತೆನೇ ಆ ಪೌಡ್ರನ್ನ, ಅದು ಕ್ಯಾಲ್ಶಿಯಮ್ದು ಪೌಡ್ರು ಮತ್ತು ಮಿನಿರಲ್ಸ್ ಪೌಡ್ರು ಬರುತ್ತೆ ನೋಡಿ, ಮಿನಿರಲ್ಸ್ ಪ್ಯಾಕೆಟ್ ಅಂತೀವಿ. ಮಿನಿರಲ್ಸ್ ಪ್ಯಾಕೆಟು ಡೈರಿದಲ್ಲೇ ನಿಮ್ಗೆ ಸಿಗತ್ತೆ. ಡೈರಿ ಫೀಡ್ಸ್ ತಗೋತಿರಲ್ಲ, ಅಲ್ಲೇ ನಿಮಗೆ ಮಿನಿರಲ್ಸ್ ಸಿಗುತ್ತೆ. ಇಲ್ಲಾಂದರೆ ನಿಮಗೆ ಮೆಡಿಕಲ್ಸ್ಗಳಲ್ಲೂ ಕೂಡ ಸಿಗತ್ತೆ. ಮಿನಿರಲ್ಸ್ ಕೊಡಿ ಹಸುಗಳಿಗೆ ಅಂದರೆ ಅವರೇ ನಿಮಗೆ ಕೊಡ್ತಾರೆ. ಆ ಮಿನಿರಲ್ಸ್ನ ನೀವು ಒಂದು ಹಸುಗೆ ನೀವು 50 ಗ್ರಾಮ್ ಕೊಡಬೇಕು. ಈಗ ಡೈರಿ ಫೀಡ್ಸ್ ಕೊಡ್ತಿದ್ದೀರ ನೋಡಿ, ಅದು ಡೈರಿ ಫೀಡ್ಸ್ ಎಷ್ಟಾದರೂ kg ನೀವು ಕೊಡಿ, ಅದ್ರ ಮೇಲೆ ನೀವು 50 ಗ್ರಾಮು ಬೆಳಗ್ಗೆ ಮಿನಿರಲ್ಸ್ ಪೌಡ್ರ್ ಕೊಡಬೇಕು. ಸಂಜೆ 50 ಗ್ರಾಮು ಮಿನಿರಲ್ಸ್ನ ನೀವು ಕಡ್ಡಾಯವಾಗಿ ಕೊಡಲೇಬೇಕು. ಯಾವುದೇ ಕಾರಣಕ್ಕೂ ಯಾವ ದಿನವೂ ಮಿಸ್ ಮಾಡಬೇಕು. ಮಿನಿರಲ್ಸು 100% ಕೊಡಲೇಬೇಕು ಹಸುಗಳಿಗೆ. ಒಂದು ಸತಿ ಮೇವು ಏನಾದರೂ ವ್ಯತ್ಯಾಸ ಆದ್ರೂ ಕೂಡ ಮಿನಿರಲ್ಸ್ ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಆಗಬಾರ್ದು. 100% ನೀವು ಮಿನಿರಲ್ಸ್ನ ಕೊಡಿ. ಆವಾಗ ಹಸುಗಳಿಗೆ ಏನೆಲ್ಲ ಪೋಷಣೆಗಳು ಬೇಕು ಅದು ಮಿನಿರಲ್ಸಿಂದ ಸಿಗತ್ತೆ. ಅದರಿಂದ ಹಸುಗಳು ಡೆವಲಪ್ನು ಚೆನ್ನಾಗಿರುತ್ತೆ, ಸಮಯಕ್ಕೆ ತಕ್ಕಂತೆ ಹೀಟ್ಗೂ ಕೂಡ ಬರ್ತವೆ, ಮತ್ತು ಸಮಯಕ್ಕೆ ತಕ್ಕಂತೆ ಸೆಮೆನ್ಸ್ನು ಹಾಕಿದ್ರೆ ನಾವು ಸೆಮೆನ್ನು ಕೂಡ 100% ನಿಲ್ಲತ್ತೆ. ಮತ್ತು ನಾವು ಆಹಾರನ ಸರಿಯಾಗಿ ಕೊಡಲ್ಲ. ಆಹಾರಗಳು ಏನು ಮಾಡ್ತಾರೆ, ಕೆಲವೊಬ್ರು ಅರ್ಧ ಹೊಟ್ಟೆ ಕೊಡ್ತಾರೆ, ಕೆಲವೊಬ್ರು ಮುಕ್ಕಾಲು ಹೊಟ್ಟೆ ಕೊಡ್ತಾರೆ, ಕೆಲವೊಬ್ರು ಸರಿಯಾಗಿ ಆಹಾರನೇ ಕೊಡಲ್ಲ, ಸರಿಯಾಗಿ ನೀರೇ ಕುಡಿಸಲ್ಲ. ಅದರಿಂದನೂ ಕೂಡ ಹಸುಗಳು ಸೆಮೆನ್ ನಿಲ್ಲಲ್ಲ. ಯಾಕಂದರೆ ಹಸುಗಳಲ್ಲಿ ಶಕ್ತಿ ಇರಲ್ಲ, ಬೇಕಾಗಿರೋ ಪೋಷಣೆಗಳನ್ನ ಸಿಗ್ತಾ ಇರಲ್ಲ, ಅದರಿಂದ ಸೆಮೆನ್ ನಿಲ್ಲಲ್ಲ ಮತ್ತು ಹೀಟ್ಗೂ ಕೂಡ ಬರಲ್ಲ. ಅದರಿಂದ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದೆರಡು ಥರ ಮೂರು ಥರ ಮೇವುಗಳನ್ನ ಕೊಡೋಕ್ಕೆ ಪ್ರಯತ್ನ ಮಾಡಿ. ಅಂದರೆ ಒಣ ಮೇವು ಮತ್ತು ಹಸಿ ಮೇವು ಮತ್ತು ಸೈಲೇಜ್ ಆದರೆ ಸೈಲೇಜು, ಇಲ್ಲ ಸೀಮೆ ಹುಲ್ಲು, ಆ ಥರ ಕೊಡೋಕ್ಕೆ ಪ್ರಯತ್ನ ಮಾಡಿ. 2 ಥರ 3 ಥರ ಮೇವುಗಳನ್ನ ಕೊಡಿ. ಯಾಕಂದರೆ ಈಗ ನಾವೇ ನೋಡಿ, ದಿನಾ ಒಂದೇ ಥರ ಆಹಾರ ನಾವು ತಿಂದರೆ ನಮ್ಮ ಶರೀರಕ್ಕೆ ಬೇಕಾಗಿರೋ ಪೋಷಣೆಗಳು ನಮಗೆ ಸಿಗಲ್ಲ. ಅದರಿಂದ ನಮ್ಮ ತಲೆ ಕೂದಲು ಉದುರೋದು, ಮತ್ತು ನಮಗೆ ಮೂಳೆಗಳು ಬಿಟ್ಕೊಂಡು ಬಿಡೋದು, ಜ್ವರ ಬರೋದು, ಕಾಯಿಲೆಗಳ ಮೇಲೆ ಕಾಯಿಲೆಗಳು ಬರ್ತಾನೇ ಇರ್ತವೆ ಅಲ್ವಾ, ನಿಜ ತಾನೆ? ಅದರಿಂದ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹಸುಗಳಿಗೂ ಕೂಡ ಸೀಮೆ ಹುಲ್ಲು ಮತ್ತು ಒಣ ಮೇವು, ರಾಗಿ ಹುಲ್ಲು ಮತ್ತು ಸೈಲೇಜು 2-3 ಥರದ್ದು ಮಿಕ್ಸ್ ಆಹಾರನ ಕೊಡೋಕ್ಕೆ ಪ್ರಯತ್ನ ಮಾಡಿ, ಸರಿನಾ? ಅದರಿಂದನೂ ಕೂಡ ಹಸುಗಳಿಗೆ ಏನೆಲ್ಲ ಪೋಷಣೆಗಳು ಸಿಗಬೇಕು ಅದೆಲ್ಲನೂ ಕೂಡ ಸಿಗ್ತವೆ. ಮತ್ತು 100% ಹಾಲು, ಮತ್ತು 100% ಹಾಲು ಡಿಗ್ರಿ ಫ್ಯಾಟು ಎಲ್ಲ ಚೆನ್ನಾಗೇ ಬರುತ್ತೆ. ನಾವು ಒಣಮೇವು ಕೊಡೋದ್ರಿಂದ ಡಿಗ್ರಿ ಫ್ಯಾಟ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಹಸುಗಳಿಗೆ ಮಿಕ್ಸ್ ಫುಡ್ ಕೊಡೋದ್ರಿಂದ ಹಸುಗಳು ಮೈಕಟ್ಟನ್ನು ಚೆನ್ನಾಗಿರುತ್ತೆ, ಮೈ ಮೇಲೆ ಶೈನಿಂಗ್ನು ಕೂಡ ತುಂಬ ಚೆನ್ನಾಗಿರುತ್ತೆ, ಮತ್ತು ಹೀಟ್ ಸಮಸ್ಯೆಯೂ ಕೂಡ ಏನು ಪ್ರಾಬ್ಲಮ್ಗಳು ಕಂಡು ಬರಲ್ಲ. ನಾನು ನೋಡಿದ್ದೀನಿ, ನನ್ನ ಹಸುಗಳಿಗೆ ನಾನು ಯೂಸ್ ಮಾಡಿದ್ದೀನಿ ಸ್ಮಾರ್ಟ್ ನೇಪ್ಯಾರು, ರೆಡ್ ನೇಪ್ಯಾರು, ಅಮೇರಿಕನ್ 5G, ಮತ್ತು ಸೈಲೇಜು, ಮತ್ತು ಏನದು ರೇಷ್ಮೆ ಹುಲ್ಲು, ಅದೆಲ್ಲನೂ ಕೂಡ ನನ್ನ ಹಸುಗಳಿಗೆ ಮಧ್ಯ ಮಧ್ಯ ನಾನು ಯೂಸ್ ಮಾಡ್ತಾ ಇರ್ತೇನೆ. ಅದರಿಂದ ನನ್ನ ಹಸುಗಳಲ್ಲಿ ಆದಷ್ಟು ಹಾಲಿನ ಇಳುವರಿನೂ ಕೂಡ ತುಂಬ ಚೆನ್ನಾಗೈತೆ, ಮತ್ತು ಡಿಗ್ರಿ ಫ್ಯಾಟ್ನು ಕೂಡ ತುಂಬ ಚೆನ್ನಾಗೈತೆ, ಮತ್ತು ಹಸುಗಳಲ್ಲಿ ಶೈನಿಂಗ್ ಆಗಲಿ ಗ್ರೋತ್ ಆಗಲಿ ತುಂಬ ಚೆನ್ನಾಗಿವೆ. ನನ್ನ ಅನುಭವದ ಮಾತುಗಳನ್ನ ನಿಮಗೆ ನಾನು ತಿಳಿಸ್ತಾ ಇರೋದು. ಅದರಿಂದ 3-4 ಥರದ ಆಹಾರಗಳನ್ನ ಕೊಡೋಕ್ಕೆ ಪ್ರಯತ್ನ ಮಾಡಿ, ಇಲ್ಲಾಂದರೆ ಯಾವುದೋ ಒಂದು ಆಹಾರನ ಕಡ್ಡಾಯವಾಗಿ ಹೊಟ್ಟೆ ತುಂಬ ಒಂದು ಸ್ವಲ್ಪ ಕೊಡೋಕ್ಕೆ ಪ್ರಯತ್ನ ಮಾಡಿ. ಯಾಕಂದರೆ ಹೊಟ್ಟೆ ತುಂಬ ಆಹಾರ ಕೊಡೋದ್ರಿಂದನೇ ಅದಕ್ಕೆ ಆದಷ್ಟು ಒಂದು ಶಕ್ತಿ ಸಿಗತ್ತೆ. ಆದಷ್ಟು ಮಲ್ಕೆ ಹಾಕ್ಸೋಕ್ಕೂ ಕೂಡ ಪ್ರಯತ್ನ ಮಾಡಿ. ಮೂರನೇದು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಒಂದು ಟಬ್ಬಲ್ಲಿ ಅಂದರೆ ಒಂದು 10 ಲೀಟ್ರು ಇದರಲ್ಲಿ 10 ಲೀಟ್ರ್ ಬಕೆಟ್ ಬರುತ್ತಲ್ಲ, 10 ಲೀಟ್ರ್ ಬಕೆಟಲ್ಲಿ ನೀವು ಒಂದು 2 ಪ್ಯಾಕೆಟು ಮಿನರಲ್ಸ್ನ ಹಾಕ್ಕೊಳ್ಳಿ, ಒಂದು ಪ್ಯಾಕೆಟು ಉಪ್ಪನ್ನ ಹಾಕ್ಕೊಳ್ಳಿ, ಮತ್ತು ಒಂದು ಪ್ಯಾಕೆಟು Himalaya batisa powder ಅಂತ ಬರುತ್ತೆ, Himalaya batisa powder ಅಂತ, ಅದನ್ನು ಒಂದು 5 ಪ್ಯಾಕೆಟ್ ಅದನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಡಿ ಒಂದು ಟಬ್ಬಲ್ಲಿ. ಯಾವಾಗ ನೀವು ಡೈರಿ ಫೀಡ್ಸ್ನ ಕೊಡ್ತೀರೋ ಆವಾಗ ಅದು ಮಿಕ್ಸು 50-50 ಗ್ರಾಮ್ ಎತ್ತಿ ಆ ಡೈರಿ ಫೀಡ್ಸ್ಗೆ ಹಾಕಿ ಹಸುಗಳಿಗೆ ತಿನ್ನಿಸಿ. ಉಪ್ಪು ಸಿಗತ್ತೆ, ಅದರಿಂದ ಮಿನರಲ್ಸ್ಗಳನ್ನೂ ಸಿಗತ್ತೆ, ಮತ್ತು Himalaya batisa ಪೌಡ್ರಿಂದ ಒಳ್ಳೆ ಹಸಿವು ಆಗುತ್ತೆ, ಹೊಟ್ಟೆ ದಾವು ಜಾಸ್ತಿ ಆಗುತ್ತೆ, ಒಳ್ಳೆ ಮೇವನ್ನು ಕೂಡ ತಿಂತವೆ. ಯಾವ ಹಸುಗಳು ಮೇವು ತಿಂತಿಲ್ಲ ಆ ಹಸುಗಳಿಗೆ ತುಂಬ ಮೇವು ತಿನ್ನೋಕ್ಕೆ ಹಸಿವು ಜಾಸ್ತಿ ಆಗುತ್ತೆ. ಅದರಿಂದ ಎಲ್ಲ ಪೋಷಣೆಗಳನ್ನು ಹಸುಗಳಿಗೆ ಸಿಗತ್ತೆ. ಆವಾಗ ನಿಮ್ಮ ಹಸುಗಳು ಯಾವುದು ಹೀಟಿಗೆ ಬರ್ತಾ ಇಲ್ಲ, ಅದು ಸಮಯಕ್ಕೆ ತಕ್ಕಂತೆ ಹೀಟಿಗೆ ಬರುತ್ತೆ. ಇದು 100% ನೀವು ಎಲ್ಲ ಫಾಲೋ ಮಾಡಿ ನೋಡಿ, ನಿಮ್ಮ ಹಸುಗಳು ಸಮಯಕ್ಕೆ ತಕ್ಕಂತೆ ಮುಂಚೆನೇ ಹೀಟಿಗೆ ಬರ್ತವೆ. ಒಂದೊಂದು ಹಸುಗಳು ನೀವು ಇದೆಲ್ಲ ಫಾಲೋ ಮಾಡಿ, ನಾನೇ ಗ್ಯಾರಂಟಿ ಕೊಡ್ತೀನಿ, 100% ಸಮಯಕ್ಕೆ ತಕ್ಕಂತೆ ಮುಂಚೆನೇ ಹೀಟಿಗೆ ಬರ್ತವೆ. ಮತ್ತು 100% ಸೆಮೆನ್ಗಳು ಗ್ಯಾರಂಟಿಯಿಂದ ನಿಲ್ಲೇ ನಿಲ್ತವೆ. ಸೆಮೆನ್ ನಿಲ್ಲೋದು ವೀಡಿಯೋಸ್ನ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾಡ್ತೀನಿ. ಮತ್ತು ಹೀಟಕ್ಕೆ ಬರೋಕ್ಕೆ ನಾನು ಏನೆಲ್ಲ ಮೆಡಿಷನ್ಸ್ಗಳನ್ನ ಕೊಡಬೇಕು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ಮತ್ತು ಮನೆ ಮದ್ದುಗಳನ್ನೂ ಆದಷ್ಟು ನಾನು ತಿಳಿದಿರೋಷ್ಟು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಡೈರಿ ಫಾರ್ಮ್ದಲ್ಲಿ ಯಾರೂ ಕೂಡ ಫೇಲ್ ಆಗಬಾರ್ದು, ಇದೇ ನನ್ನ ಮೇನ್ ದಾರಿ, ನಂದು ಮೇನ್ ಉದ್ದೇಶನೇ ಇದು. ಯಾರು ಡೈರಿ ಫಾರ್ಮಲ್ಲಿ ಫೇಲ್ ಆಗಬಾರ್ದು, ಎಲ್ಲರೂ ಕೂಡ ಸಕ್ಸಸ್ ಆಗಬೇಕು, ಎಲ್ಲರೂ ಕೂಡ ಆದಷ್ಟು ಆದಾಯನ ಪಡಿಬೇಕು ಅಂತ ನನ್ನ ಆಸೆ. ಅದರಿಂದ ನಾನು ಅನುಭವಿಸಿದ್ದನ್ನ ನಿಮಗೆ ತಿಳಿಸ್ತಾ ಇದ್ದೀನಿ, ನಾನು ಉಪಯೋಗಿಸೋದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ.
ಇನ್ನೊಂದು, ತಿಂಗಳಿಗೊಂದು ಜಂತುಹುಳ ಟ್ಯಾಬ್ಲೆಟ್ನ ಯೂಸ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಕೆಲವೊಬ್ಬರು 3 ತಿಂಗಳಿಗೊಂದು ಸತಿ ಜಂತುಹುಳ ಟ್ಯಾಬ್ಲೆಟ್ನ ಯೂಸ್ ಮಾಡ್ತಾರೆ. ಬಟ್ ಈಗ ಹುಳಗಳು ಜಾಸ್ತಿ ಇರೋದ್ರಿಂದ ತಿಂಗಳಿಗೆ ಒಂದು ಜಂತುಹುಳ ಟ್ಯಾಬ್ಲೆಟ್ನ ಯೂಸ್ ಮಾಡೋದ್ರಿಂದ ಆದಷ್ಟು ಜೀರ್ಣಾಂಶ ಚೆನ್ನಾಗಿರುತ್ತೆ, ಹಸುಗಳು ತುಂಬ ಹೊಟ್ಟೆ ತುಂಬ ಮೇವು ತಿಂತವೆ, ಹಾಲಿನ ಇಳುವರಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ತಿಂಗಳಿಗೆ ಒಂದು ಜಂತು ಹುಳ ಟ್ಯಾಬ್ಲೆಟ್ನ ಯೂಸ್ ಮಾಡಿ. ಗಬ್ಬ ಹಸುಗಳಿಗೆ ಯೂಸ್ ಮಾಡಬೇಡಿ, ನಾರ್ಮಲ್ ಹಸುಗಳಿಗೆ ತಿಂಗಳಿಗೆ ಒಂದು ಜಂತು ಹುಳ ಟ್ಯಾಬ್ಲೆಟ್ನ 100% ಯೂಸ್ ಮಾಡಲೇಬೇಕು, ಯಾವುದೇ ಕಾರಣಕ್ಕೂ ಮರಿಬೇಡಿ.
ನಾಲ್ಕನೇದಾಗಿ ನಿಮಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಹಸುಗಳಲ್ಲಿ ಆದಷ್ಟು ಉಣ್ಣೆಗಳಿಂದ ತಪ್ಪಿಸಿ. ಉಣ್ಣೆಗಳು ನೊಣಗಳಿಂದ ಆದಷ್ಟು ತಪ್ಪಿಸೋಕ್ಕೆ ಪ್ರಯತ್ನ ಮಾಡಿ. ಉಣ್ಣೆಗಳು ಆದಷ್ಟು ರಕ್ತನ ಹಿಂಡ್ಕೋತವೆ. ರಕ್ತನ ಹಿಂಡ್ಕೊಳ್ಳೋದ್ರಿಂದ ಹಸುಗಳಲ್ಲಿ ಎಷ್ಟು ಆಹಾರ ತಿಂದ್ರೂ ಕೂಡ ಅದು ಮೈಗೆ ಅಂಟಲ್ಲ. ಅದು ಉಣ್ಣೆಗಳೇ ಎಳ್ಕೊಂಡು ಬಿಡ್ತಾ ಇರ್ತವೆ, ಮೈಗೆ ಅಂಟಲ್ಲ. ಆವಾಗ ನೀವು ಕರೆಕ್ಟಾಗಿ ಆಹಾರ ಕೊಟ್ಟರೂ ಕೂಡ ಹಸುಗಳು ಸಮಯಕ್ಕೆ ತಕ್ಕಂತೆ ಹೀಟಿಗೆ ಬರಲ್ಲ. ಯಾಕಂದರೆ ಉಣ್ಣೆಗಳು ಚೆನ್ನಾಗಿ ರಕ್ತನ ಹಿಂಡ್ಕೋತಾ ಇರ್ತವೆ. ತುಂಬ ಉಣ್ಣೆಗಳಾಗ್ಬಿಟ್ರೆ ಸೊಳ್ಳೆಗಳು ಮತ್ತು ನೊಣಗಳು ಎಲ್ಲ ಎಳ್ಕೊಂಡ್ಬಿಟ್ರೆ ಹಸುಗಳಲ್ಲಿ ಆದಷ್ಟು ಕಾಯಿಲೆಗಳು ಬರದೆ ಉಣ್ಣೆಗಳಿಂದ ಮತ್ತು ಸೊಳ್ಳೆಗಳಿಂದ ಮತ್ತು ನೊಣಗಳಿಂದ. ಸೊಳ್ಳೆಗಳಿಂದ ನೊಣಗಳಿಂದ ನೀವು ಹಸುಗಳನ್ನ ತಪ್ಪಿಸ್ಕೊಂಡ್ಬಿಟ್ರೆ ಹಸು ಫಾರ್ಮಲ್ಲಿ ಯಾವುದೇ ಕಾರಣಕ್ಕೂ ರೋಗ ಬರಲ್ಲ, ಯಾವುದೇ ಕಾರಣಕ್ಕೂ ಕೆಚ್ಚಲು ಬಾವು ಬರಲ್ಲ. 100% ನಮ್ಮ ಹಸು ಫಾರ್ಮು ಸಕ್ಸಸ್ ಆಗತ್ತೆ. 100% ಹಸುಗಳು ಸಮಯ ನಿಲ್ಲತ್ತೆ. 100% ಹಸುಗಳು ಸಮಯಕ್ಕೆ ತಕ್ಕಂತೆ ಹೀಟಿಗೆ ಬರಲೇ ಬರ್ತವೆ. ನೀವು ಉಣ್ಣೆಗಳಿಂದ 100% ತಪ್ಪಿಸಲೇಬೇಕು ಹಸುಗಳಿಗೆ. ಉಣ್ಣೆಗಳು ತುಂಬ ಡೇಂಜರ್. ಉಣ್ಣೆಗಳಿಂದ ಆಗೋ ಸಮಸ್ಯೆಗಳೇ ಇಲ್ಲ ಅಂತ ಇಲ್ಲ, ತುಂಬ ಸಮಸ್ಯೆಗಳಾಗತ್ತೆ ಉಣ್ಣೆಗಳಿಂದ. ನಾನೇ ನೋಡಿದ್ದೀನಿ ನನ್ನ ಫಾರ್ಮಲ್ಲೇ ಉಣ್ಣೆಗಳಿಂದ ಎಷ್ಟು ನಾನು ಅನುಭವಿಸಿದ್ದೀನಿ ನನ್ಗೆ ಗೊತ್ತು. ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ, ಅಷ್ಟೊಂದು ನಾನು ಅನುಭವಿಸಿದ್ದೀನಿ ಉಣ್ಣೆಗಳಿಂದ. ಉಣ್ಣೆಗಳಿಗೆ ನಾನು ಬೆಸ್ಟು ವೀಡಿಯೋನೂ ಕೂಡ ಮಾಡಿದ್ದೀನಿ, ಸೋಪ್ ವೀಡಿಯೋ. ಅದನ್ನು 100% ಉಪಯೋಗಿಸಿ. ನೊಣಗಳಿಗೂ ಯೂಸ್ ಆಗತ್ತೆ ಅದು, ಸೊಳ್ಳೆಗಳಿಗೂ ಯೂಸ್ ಆಗತ್ತೆ. ಉಣ್ಣೆಗಳಿಗೆ ಬೆಸ್ಟು ಸೋಪ್ ಅದು, ಅದನ್ನು ಉಪಯೋಗಿಸಿ ಅಂತ ನಾನು ಹೇಳ್ತೀನಿ ನಿಮಗೆ. ಅದು 100% ನಿಮಗೆ ರಿಸಲ್ಟ್ನೂ ಕೂಡ ಸಿಗಲೇ ಸಿಗತ್ತೆ. ಅದಕ್ಕೋಸ್ಕರ ಈ ಎಲ್ಲ ಪ್ರಾಬ್ಲಮ್ಗಳು ಇರೋದ್ರಿಂದ ಹಸುಗಳು ಹೀಟಿಗೆ ಬರಲ್ಲ. ಅದರಿಂದ ನೀವು ಕರೆಕ್ಟಾಗಿ ಮೇವನ್ನ ಕೊಡಿ, ಮತ್ತು ಕರೆಕ್ಟಾಗಿ ಏನೆಲ್ಲ ಪೋಷಣೆಗಳನ್ನ ಬೇಕೋ ಅದು ಕರೆಕ್ಟಾಗಿ ಪೋಷಣೆಗಳನ್ನ ಕೊಡಿ. ಹಸುಗಳು ಸಮಯಕ್ಕೆ ತಕ್ಕಂತೆ 100% ಹೀಟಿಗೆ ಬರಲೇ ಬರ್ತವೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೀಟಿಗೆ ಬರಬೇಕು ಅಂದರೆ ಏನೆಲ್ಲ ಮನೆಮದ್ದುಗಳನ್ನ ಯೂಸ್ ಮಾಡಬೇಕು, ಏನೆಲ್ಲ ಮೆಡಿಷನ್ಸ್ಗಳನ್ನ ಯೂಸ್ ಮಾಡಬೇಕು ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ನನ್ನ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ 100% ನನ್ನ ಫಾಲೋ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ರೈತನ ಮಗನ್ನ ಬೆಳೆಸಿ ಅಂತ ವಿನಂತಿ ಮಾಡ್ಕೋತೀನಿ. ಎಲ್ಲರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಜನರುಗಳಿಗೆ ಶೇರ್ ಮಾಡಿ, ಯಾಕಂದರೆ ಹೆಲ್ಪ್ ಆಗತ್ತೆ. ಅವರು ಕೂಡ ಈ ವಿಡಿಯೋಗಳನ್ನ ನೋಡಿ ಇದನ್ನು ಫಾಲೋ ಮಾಡಿದ್ರೆ 100% ಹಸುಗಳಲ್ಲಿ ಏನಾದರೂ ಪ್ರಾಬ್ಲಮ್ಸ್ಗಳಿದ್ದರೆ 100% ಅವ್ರಿಗೆ ಸಕ್ಸಸ್ ಸಿಗತ್ತೆ, ಪಾಸ್ ಆಗುತ್ತೆ, ಹಸುಗಳು ಹೀಟಿಗೆ ಬರ್ತವೆ. ಆವಾಗ ಹಸು ಸಾಕಾಣಿಕೆದಲ್ಲಿ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಅದರಿಂದ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಆದಷ್ಟು ನನ್ನ ವೀಡಿಯೋಸ್ಗಳನ್ನ ಶೇರ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಆದಷ್ಟು ಲೈಕ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ, ಮತ್ತು ಫಾಲೋ ಮಾಡೋದಂತೂ 100% ಫಾಲೋ ಮಾಡಬೇಕು. ಮತ್ತು ನನ್ನ ವೀಡಿಯೋಸ್ಗಳು ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ನನ್ನ ಮಾಹಿತಿ ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸ್ತಿದ್ದೀನಿ. ನೀವು ನನಗಿಂತ ಹೆಚ್ಚಾಗಿ ಮಾಹಿತಿಗಳನ್ನ ತಿಳಿದಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. Kote farmers.